ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಮಾರ್ಗದರ್ಶನಕ್ಕಾಗಿ, ನಿನ್ನ ಬಲವಾಗಿ, ನಿನ್ನ ಶಕ್ತಿಯಾಗಿ ಹಲವಾರು ಗುರುಗಳು, ಎಲ್ಲ ದೇವರು ದೇವತೆಗಳಿದ್ದಾರೆ. ಎಲ್ಲ ದಿವ್ಯ ಶಕ್ತಿಗಳ ಪ್ರೀತಿಯನ್ನು ಮತ್ತು ಆಶೀರ್ವಾದಗಳನ್ನು ಪಡೆಯಲು ಸಿದ್ಧವಾಗಿರು. ಚಿಂತೆಗಳನ್ನು ದೂರ ಮಾಡು. ನಿನ್ನ ಜೀವನದ ಎಲ್ಲ ಗುರುಗಳಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು. ಅವರೆಲ್ಲರ ಜ್ಞಾನಕ್ಕೆ ವಂದಿಸಿ ನಿನ್ನ ಕೃತಜ್ಞತೆಯನ್ನು ನೀಡು. ನಿನ್ನಿಂದ ಮಾತ್ರವೇ ಸಾಧ್ಯವಾಗಿರುವ ಕಾರ್ಯವನ್ನು ನೀನು ವಿಜಯಿಯಾಗಿ ಪೂರ್ಣಗೊಳಿಸುವೆ. ನಿನ್ನ ಆಧ್ಯಾತ್ಮಿಕ ಬೆಳವಣಿಗೆ ನಿನ್ನ ಉದ್ದೇಶವಾಗಿದ್ದರೆ ನಿನ್ನ ಪ್ರಾಪಂಚಿಕ ಜೀವನ ತಾನಾಗೇ ಬೆಳಗುತ್ತದೆ. ನಿನ್ನ ಜೀವನ ನನ್ನ ಹೊಣೆ. ನಿನ್ನ ಕುಟುಂಬದವರಿಗೆ ನನ್ನ ಆಶೀರ್ವಾದವಿದೆ. ತಾನೆಷ್ಟೇ ನೋವಿನಲ್ಲಿದ್ದರೂ ಬೇರೆಯವರಿಗೋಸ್ಕರ ಒಳ್ಳೆಯದನ್ನೇ ಬಯಸುವ ನೀನು ತನಗೋಸ್ಕರ ಪ್ರಾರ್ಥನೆಯನ್ನು ಮಾಡು. ನಿನ್ನ ಆತ್ಮದ ಬಲವಾಗಿ ನಿನ್ನ ಈ ಸಾಯಿ ಇದ್ದೇನೆ. ನನ್ನ ಮಗುವೆ, ಜನರು ನಿನ್ನ ಬಗ್ಗೆ ಏನು ಮಾತನಾಡಿದರೇನು? ಮುಂದೆ ಸಾಗುತ್ತಲೇ ಇರುವ ವ್ಯಕ್ತಿಯ ಹಿಂದೆ ಮಾತನಾಡುವವರು ಇದ್ದೇ ಇರುತ್ತಾರೆ. ನಿನ್ನ ಗುರಿಯನ್ನು ಸಾಧಿಸಲು ಹಿಂದಿರುಗಿ ನೋಡದೆ ಮುನ್ನಡಿ. ಭೂತಕಾಲದ ಅನುಭವಗಳನ್ನು ಭವಿಷ್ಯಕ್ಕೆ ತೆಗೆದುಕೊಂಡು ಹೋಗುವ ಅಗತ್ಯವಿಲ್ಲ. ನಿನ್ನ ಗುರುವಾಗಿ ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.